ಲಾ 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 ಲಾ.
ಏನೈತಿ ನಮ್ಗ? ಪ್ಲಸ್ ಚಿಹ್ನೆ ಐತಿ. T square minus two T square.
ಖಾಸಗಿ ಶಾಲೆಯ ಮೀರಿಸುವಲ್ಲಿ ಹೆಜ್ಜೆ ಇಟ್ಟ ಸರ್ಕಾರಿ ಶಾಲೆ, ಸ್ಮಾರ್ಟ್ ಶಾಲೆಯಾಗಿ ರೂಪುಗೊಳ್ಳುತ್ತಿರುವ ಸರ್ಕಾರಿ ಶಾಲೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಖಾಸಗಿ ಶಾಲಾ ಮಕ್ಕಳಿಗಿಂತ ಕಡಿಮೆ ಇಲ್ಲ ಎಂಬಂತೆ ಈ ಶಾಲೆಯಲ್ಲಿನ ಮಕ್ಕಳು ಆಟ ಪಾಠದಲ್ಲೂ ಚುರುಕು. ಆಂಗ್ಲ ಮಾಧ್ಯಮ ಶಾಲೆಗಿಂತ ಒಂದು ಹೆಜ್ಜೆ ಮುಂದೆ ಎಂಬಂತೆ ಫಟಾಫಟ್ ಇಂಗ್ಲಿಷ್ ಮಾತನಾಡುತ್ತಾರೆ. ಭಾಷಣ ಕಲೆ ಎಲ್ಲದರಲ್ಲೂ ಮುಂದು ಈ ಶಾಲೆಯ ಮಕ್ಕಳು.
ನನ್ನ ಹೆಸರು ಸಂಜನಾ ಭೀಮರೆಡ್ಡಿ ಹೊಸಮನಿ. ನಾನು ಈಗ ಇಂಗ್ಲಿಷ್ ಪಾಠವನ್ನು ತೆಗೆದುಕೊಳ್ಳುತ್ತೇನೆ. Is so wonderful, God's love is so wonderful, God's love is so wonderful, oh wonderful love so.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು savita ಶರೀಫ್ ಮಿಲಮ್ನವರು. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು mimicry ಯನ್ನು ಮಾಡುತ್ತೇನೆ. ಮೊದಲನೇದಾಗಿ ನಮ್ಮ ರಾಷ್ಟ್ರ ಪಕ್ಷಿ ನವಿಲು. ಎರಡನೇದು ಕೋಗಿಲೆ. ಮೂರನೇದು ನಾಯಿ. ಮಗುವಿನ ಅಳು. ನರಿ. ಹಂದಿ. ಬೆಕ್ಕು. ಹೃದಯ ಬಡಿತ. ಮೇಕೆ. ಧನ್ಯವಾದಗಳು.
ಹೂವು ಹಣ್ಣು ತರಕಾರಿ, ಹೂವು ಹಣ್ಣು ತರಕಾರಿ, ಹೂವು ಹಣ್ಣು ತರಕಾರಿ, ಹೂವು ಹಣ್ಣು ತರಕಾರಿ, ಹೂವು
ಗುಲಾಬಿ.
ಗುಲಾಬಿ. ಹೂವು ಹಣ್ಣು ತರಕಾರಿ, ಹೂವು ಹಣ್ಣು ತರಕಾರಿ, ಹೂವು ಔಟ.
ಗುಲಾಬಿ.
ಈ ಶಾಲೆ ಯಾವುದು, ಎಲ್ಲಿದೆ ಅಂತೀರಾ?
ನಾವಿಂದು ನಿಮಗೆ ಪರಿಚಯ ಮಾಡಿಕೊಡುತ್ತಿರುವ ಶಾಲೆ ಧಾರವಾಡ ಜಿಲ್ಲೆಯ hebbasur ಗ್ರಾಮದ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲೆ.
ऊपर नीचे झुमता झुमता ता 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 झुमता ता ता नीचे झुमता ता झुमता ता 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 झुमता ता ता झुमता ता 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 झुमता ता ता.
ನಮಗೆ ಇಸ್ಕಾನ್ನಿಂದ ಬರುವ ಊಟ ಬಿಸಿಯಾಗಿರುತ್ತದೆ ಮತ್ತು ಸಾಂಬಾರ್ ಚೆನ್ನಾಗಿರುತ್ತದೆ. ನಮಗೆ ವಾರಕ್ಕೆ ಒಮ್ಮೆ ಚಿಕ್ಕೆ ಮೊಟ್ಟೆ ಅದು ಸರಿಯಾಗಿ ಬರುತ್ತೆ.
ನಮ್ಮ ಶಾಲೆ ನನಗೆ ತುಂಬ ಇಷ್ಟ ಶಾಲೆ. ಇಲ್ಲಿ ಪಾಲಕರ ಸಭೆ, ಶಿಕ್ಷಕರ ಸಭೆ ಎಲ್ಲ ಮಾಡುತ್ತಾರೆ. ನನಗೆ ಇದೇ ಶಾಲೆಯಲ್ಲಿ ಇರಬೇಕೆಂದು ಆಸೆ ಆಗುತ್ತದೆ.
ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ. ನಮ್ಮ ಶಾಲೆಯ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಹಾಗೂ ನಮ್ಮ ಶಾಲೆಗಳಿಗೆ ಹೊಸ ರೂಮುಗಳು ಬಂದಿವೆ ಹಾಗೂ ಸರ್ಕಾರ ನಮಗೆ ಮೊಟ್ಟೆ, ಚಿಕ್ಕಿ, ಬಾಳೆಹಣ್ಣು ಕೂಡ ಕೊಡ್ತಾ ಇದೆ. ಅದಕ್ಕೆ ಮತ್ತು ಹೊಸ ಶಾ ಹೊಸ ಕಟ್ಟಡನೂ ಕಟ್ತಾ ಇದ್ದಾರೆ. ಹಾಗೆ ನಮ್ಮ ಶಾಲೆಗೆ ಸ್ಮಾರ್ಟ್ ಶಾಲೆನೂ ಮಾಡ್ತಾ ಇದ್ದಾರೆ. ನಾವು ರಾಜ್ಯ ಮಟ್ಟದಲ್ಲಿ ಗೆದ್ದು ಬಂದಿದ್ದೇವೆ ಸ್ಪೋರ್ಟ್ಸ್ನಲ್ಲಿ ಹಾಗೂ ಪ್ರತಿಭಾ ಕಾರಂಜಿಗೂ ಹೋಗಿ ಭಾಗವಹಿಸಿ ಗೆದ್ದು ಬಂದಿದ್ದೇವೆ.
ನಮ್ಮ ಶಾಲೆ ಹೊಸ ಕಟ್ಟಡ ಆಗುತ್ತಿದೆ. ನಮ್ಮ ನಮ್ಮ ಶಾಲೆಯಲ್ಲಿರುವ ಶಿಕ್ಷಕಿ ಶಿಕ್ಷಕಿ ಶಿಕ್ಷಕರು ಎಲ್ಲರೂ ತುಂಬ ಚೆನ್ನಾಗಿ ಕಲಿಸಿಕೊಡುತ್ತಾರೆ. ನಮ್ಮ ಶಾಲೆ ಸ್ಮಾರ್ಟ್ ಶಾಲೆಯಾಗಿದೆ. ಚಿಕ್ಕಿ, ಬಾಳೆಹಣ್ಣು, ಮೊಟ್ಟೆ ಎಲ್ಲ ಬರುತ್ತದೆ. ಕಾನ್ವೆಂಟ್ ಶಾಲೆಗಿಂತ ನಮ್ಮ ಶಾಲೆ ತುಂಬ ಚೆನ್ನಾಗಿದೆ ಹಾಗೂ ಶಿಕ್ಷಕರ ಕನಸು ನಮ್ಮ ಕನಸು ಈಡೇರ ಈಡೇರಲಿ ಎಂದು ಹೇಳುತ್ತೇನೆ.
ಹಿಂದೊಮ್ಮೆ ಈ ಶಾಲೆಯೆಡೆಗೆ ಬೆಣ್ಣೆಹಳ್ಳ ಹರಿದು ಬಂದು ಗ್ರಾಮದಲ್ಲಿ ಅತಿವೃಷ್ಟಿ ಉಂಟಾದ ಪರಿಣಾಮ ಶೈಕ್ಷಣಿಕ ವ್ಯವಸ್ಥೆ ಕುಂಠಿತವಾಗಿತ್ತು. ಹಾಗೆ ಗ್ರಾಮಸ್ಥರೆಲ್ಲರೂ ಸೇರಿ ಸರ್ಕಾರದ ಗಮನ ಸೆಳೆದು ಈ ಶಾಲೆಯನ್ನ ಸ್ಮಾರ್ಟ್ ಮತ್ತು ಡಿಜಿಟಲ್ ಶಾಲೆಯನ್ನಾಗಿ ರೂಪಿಸಲು ಶಾಲಾ ಶಿಕ್ಷಕರೊಂದವೆಲ್ಲ ಈಗ ಪಣತೊಟ್ಟು ನಿಂತಿದೆ. ಈ ಶಾಲೆ ಹೇಗಿದೆ, ಶಾಲಾ ಮಕ್ಕಳ ಆಟ ಪಾಠ ಹೇಗಿದೆ ಅಂತ ನೀವು ನೋಡ್ಬೇಕಾ?
ಒಂದು ಆಲಿಕೆಯನ್ನು ತೆಗೆದುಕೊಳ್ಳಿ.
ಹಾಗಾದ್ರೆ ಈ ವಿಡಿಯೋ ಪೂರ್ತಿ ನೋಡಿ.
ಆಮೇಲೆ ಇದು ಸ್ಟೆಥೋಸ್ಕೋಪ್ನ ಮಾದರಿ. ಒಂದು ಆಲಿಕೆಯನ್ನು ತೆಗೆದುಕೊಳ್ಳಿ. ಆಮೇಲೆ ಒಂದು ಬಲೂನನ್ನು ಕತ್ತರಿಸಿ, ಕತ್ತರಿಸಿದ ನಂತರ ಬಲೂನನ್ನು ಅಗಲವಾಗಿ ಆಲಿಕೆಯ ಸುತ್ತಮುತ್ತಲೂ ಹಾಕಿ ಹೀಗೆ. ಆಮೇಲೆ ಕೊಳವೆಯನ್ನು ತಗೊಳ್ಳಿ, ತೆಗೆದುಕೊಂಡು ಹೀಗೆ ಏನು ಹಾಕಿ ಇದಕ್ಕೆ ಒಂದು ಎಕ್ಸ್ಟ್ರಾ ಪೈಪ್ ಬೇಕಾಗತ್ತೆ. ಅದಕ್ಕೆ ಇನ್ನೊಂದು ಪೈಪ್ನ ಹಿಂಗ ಮನ್ ಹಿಂಗ ಮನಸಿ ಮನಿಸಿದ ನಂತರ ಇಲ್ಲಿ ಕಿವಿಯ ಏರ್ಫೋನನ್ನು ನಿಮಗೆ ಬೇಕಿದ್ರೆ ಹಾಕಿ, ಇಲ್ಲ ಅಂದ್ರೆ ಹಂಗೆ ಬಿಡಿ. ಆಮೇಲೆ ಇದು ಸ್ಟೆಥೋಸ್ಕೋಪ್ನ ಮಾದರಿ. ಆಮೇಲೆ ನಿಮ್ಮ ಸಹಪಾಠಿಯ ಕಿವಿಯ ಮೇಲಿಡಿ. ಆಮೇಲೆ ಎದೆಯ ಹತ್ತಿರದಲ್ಲಿಡಿ. ಆಮೇಲೆ ಅವಳಿಗೆ ನಿನ್ನ ಹೃದಯ ಬಡಿತ ಕೇಳಿಸುತ್ತಿದೆಯೇ ಅಂತ ಕೇಳಿ, ಆಮೇಲೆ ಅವಳು ಕೇಳಿಸುತ್ತಿದೆ ಅಂತ ಹೇಳುತ್ತಾಳೆ. ಇದು ಸ್ಟೆಥಸ್ಕೋಪ್ನ ಮಾದರಿ. ನನ್ನ ಹೆಸರು ತೇಜಸ್ವಿನಿ ಮೌನೇಶ್ವರ್ ಈಟಿ. ಧನ್ಯವಾದಗಳು.
ಖುಷಿ ಸಂತೋಷ್ ಕಣ್ಣೂರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಮರಳು ಗಡಿಯಾರ. ಇದನ್ನು ಅಡುಗೆ ಮಾಡುವ ಜಾಗಗಳಲ್ಲಿ, ಕೆಲಸ ಮಾಡುವ ಜಾಗಗಳಲ್ಲಿ ಹಾಗೂ ಚರ್ಚ್ಗಳಲ್ಲಿ, ಮನೆಗಳಲ್ಲಿ ಬಳಸುತ್ತಾರೆ. ಇದು ಯಂತ್ರ ಗಡಿಯಾರಕ್ಕಿಂತ ಅಗ್ಗವಾಗಿದೆ.
ನಾನು ಈ ಶಾಲೆಗೆ ಪರಸ್ಪರ ವರ್ಗಾವಣೆ ಮೂಲಕ ಕಳೆದ ಎಂಟು ವರ್ಷಗಳ ಹಿಂದೆ ಈ ಶಾಲಾ ಕರ್ತವ್ಯಕ್ಕೆ ನಾನು ಹಾಜರಾದೆ. ಒಬ್ಬ ಹಿರಿಯ ಶಿಕ್ಷಕನಾಗಿ ಮೂರು ಬಾರಿ ನನಗೆ ಹೆಡ್ ಮಾಸ್ಟರ್ ಮುಂಬಡ್ತಿ ಬಂದರೂ ಕೂಡ ಮಕ್ಕಳೊಂದಿಗೆ ಬೋಧನೆ ಇರಲಿ, ಮಕ್ಕಳೊಂದಿಗೆನೆ ಕಲಿಕೆಯಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ಒಂದು ಮಹದಾಸೆಯಿಂದ ಮುಂಬಡ್ತಿ ಪ್ರಮೋಷನ್ ಕೂಡ ನಿರಾಕರಿಸಿ ಮಕ್ಕಳ ಲೋಕದಲ್ಲಿ ಮುಳುಗಿ ಹೋದಂತ ಒಬ್ಬ ಹಿರಿಯ ಶಿಕ್ಷಕ ನಾನು. ಅಲ್ಲಿಗೆ ಶಿಸ್ತಿಗೆ ನಾವು ಮಹತ್ವವನ್ನು ಕೊಟ್ವಿ. ಎಲ್ಲ ಮಕ್ಕಳಿಗೂ ನೂರಕ್ಕೆ ನೂರರಷ್ಟು ಯೂನಿಫಾರ್ಮ್ ಇರಬೇಕು, ಕಡ್ಡಾಯವಾಗಿ ಟೈ ಇರಬೇಕು, ಬೆಲ್ಟ್ ಇರಬೇಕು, I D card ಇರಬೇಕು, ಆಮೇಲೆ ಹೇರ್ ಬ್ಯಾಂಡ್ ಇರಬೇಕು, ವಾರದಲ್ಲಿ ಮೂರು ರೀತಿಯ ಸಮವಸ್ತ್ರಗಳಿರಬೇಕು, ಪ್ರತಿ ಕ್ರೀಡೆಯಲ್ಲಿ ಮಗು ಪಾಲ್ಗೊಳ್ಬೇಕು. ನಾವು ಸತತವಾಗಿ ಬೇರೆ ಕಾಲೇಜು, ಪ್ರೈವೇಟ್ ಸ್ಕೂಲ್ಗಳನ್ನು ನಾಚುವಂತೆ ಅತ್ಯಂತ ಸಂಭ್ರಮದ ಗ್ಯಾದರಿಂಗ್ ಅನ್ನು, ವಾರ್ಷಿಕೋತ್ಸವವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಆ ಗ್ಯಾದರಿಂಗಿನ ಸಂದರ್ಭದಲ್ಲಿ ಹತ್ತು ರ್ಯಾಂಕ್ಗಳನ್ನು ಗುರುತಿಸಿ ಹತ್ತು ವಿದ್ಯಾರ್ಥಿಗಳಿಗೆ ನಾವು ರ್ಯಾಂಕ್ ಅನ್ನು ಕೊಟ್ಟು ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಈ ಶಾಲೆ ಕಳೆದ ಎರಡು ವರ್ಷದಲ್ಲಿ, ಎರಡೇ ವರ್ಷದಲ್ಲಿ ಆರು ಬಾರಿ ಬೆಣ್ಣಿ ಹಳ್ಳ ಮತ್ತು ನಿಗದಿ ಹಳ್ಳ ಪ್ರವಾಹ ಉಕ್ಕೇರಿ ನೀರು ಹರಿದು ಈ ಕೊಠಡಿಗಳೆಲ್ಲ ನೀರಿನಲ್ಲಿ ಮುಳುಗಿ ಹೋಗಿದ್ವು. ಅಂತ ಸಂದರ್ಭದಲ್ಲಿ ಅಂದಿನ ಸಚಿವರನ್ನ ಮತ್ತು ಜಗದೀಶ್ ಶೆಟ್ಟರ್ ಅವರನ್ನ, ಮುನೇನಕೊಪ್ಪ ಅವರನ್ನ, ಕೋನ್ ರೆಡ್ಡಿ ಅವರನ್ನ, ಪ್ರಹ್ಲಾದ್ ಜೋಶಿ ಅವರನ್ನ ಗ್ರಾಮಸ್ಥರೆಲ್ಲ ಒಂದು ಬೃಹತ್ ಸಭೆಯನ್ನ ಮಾಡಿ ಅವರಿಗೆ ಒಕ್ಕೊರಲಿನಿಂದ ಮನವೊಲಿಸಿ ನಾವು ಏಳು ಕೊಠಡಿಗಳನ್ನ ನಮ್ಮ ಶಾಲೆಗೆ ಮಂಜೂರು ಮಾಡ್ಕೊಂಡಿದ್ದೇವೆ. ಒಟ್ಟು ಹತ್ತು ಕೊಠಡಿಗಳ ಕನಸನ್ನ ಕಂಡು ಅದಕ್ಕೆ ಈಗ ನಾವು ಈ ಇಡೀ ರಾಜ್ಯದಲ್ಲಿಯೇ ಒಂದು ಮಾದರಿ ಶಾಲೆಯನ್ನ ಮಾಡಬೇಕು, ನಾವು ನಮ್ಮ ಕನಸಿನ ಶಾಲೆ ಅಂತೇಳಿ ಮೊನ್ನೆ ತಾನೇ ನಾವು ಏಳು ಹನ್ನೆರಡರಂದು ಎಲ್ಲ ಪಾಲಕರ ಸಭೆಯನ್ನು ಮಾಡಿ ನೂರಾರು ಪಾಲಕರು ಸೇರಿ ಈ ಶಾಲೆ ಸ್ಮಾರ್ಟ್ ಶಾಲೆ ಆಗ್ಬೇಕು, ಈ ಶಾಲೆ ಡಿಜಿಟಲ್ ಶಾಲೆ ಆಗ್ಬೇಕು, ಇಲ್ಲಿ ಡಿಜಿಟಲ್ ಲ್ಯಾಬ್ ಆಗ್ಬೇಕು, ಈ ಪೆನ್ನು ಹಾಳಿ ನೋಟ್ಬುಕ್ ದೂರ ಇಡಬೇಕು, ಮಕ್ಕಳು ಡಿಜಿಟಲ್ ಶಿಕ್ಷಣ ಕಲಿಬೇಕು, ಮೈಸೂರಿನವರು ಹೆಬ್ಸೂರಿಗೆ ಬಂದು ಈ ಶಾಲೆಯನ್ನ ನೋಡ್ಬೇಕು, ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಶಾಲೆ ಮಾಡಬೇಕು. ಮೊನ್ನೆ ತಾನೇ ತೊಂಬತ್ತೊಂದು ಸಾವಿರ ರೂಪಾಯಿ ಮೌಲ್ಯದ ಎಸ್ ಡಿ ಎಂ ಸಿ ಖಾತೆಯಲ್ಲಿ ಕೂಡಿಟ್ಟಂತ ಹಣದಲ್ಲಿ ಒಂದು ನೂರ ಹತ್ತು ಡಿಜಿಟಲ್ ಸ್ಮಾರ್ಟ್ ಚೇರ್ಗಳನ್ನ ಮತ್ತು ಒಂಬತ್ತು ಸ್ಮಾರ್ಟ್ ಟೇಬಲ್ಗಳನ್ನ, ರೌಂಡ್ ಟೇಬಲ್ಗಳನ್ನ ಖರೀದಿಸಿದ್ದೇವೆ. ಈ ನಾವೀಗ ಕಳೆದ ಎರಡು ಮೂರು ದಿನಗಳಲ್ಲಿ ಒಂದು ಬೃಹತ್ ಕ್ರಿಯಾ ಯೋಜನೆಯನ್ನು ಮಾಡಿದ್ದೇವೆ. ಈ ಶಾಲೆಗೆ ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಒಂದು ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಇದನ್ನ ಸ್ಮಾರ್ಟ್ ಶಾಲೆ, ಸ್ಮಾರ್ಟ್ ಸ್ಕೂಲ್, ಡಿಜಿಟಲ್ ಶಾಲೆ ಮಾಡ್ತಾ ಇದ್ದೇವೆ. ಇದಂತ ಎಲ್ಲ ಸಹೋದ್ಯೋಗಿ ಸಹೋದರ ಸಹೋದರಿಯರು ಕೂಡ ನಮಗೆ ಈ ಒಂದು ಯೋಜನೆಗೆ ಆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆನೆ ನಾವು ಹತ್ತು ಮನೆಗೆ ದೇಣಿಗೆ ಸಂಗ್ರಹಕ್ಕೆ ಹೋದ್ರೆ ಹತ್ತು ಟ್ರೆಜರಿಗಳು ಒಂದೇ ಮಾತಿನಲ್ಲಿ ಮನೆಗೆ ಹೋದವ್ರು ಯಾರು ನಮ್ಮನ್ನು ಬರೇ ಕೈಲಿ ಕೊಟ್ಟಿಲ್ಲ. ಹತ್ತು ಟ್ರೆಜರಿಗಳನ್ನ ಒಂದೇ ದಿನದಲ್ಲಿ ನಾವು ಇವತ್ತು ಪಡ್ಕೊಂಡು ಬಂದಿದ್ದೇವೆ. ಒಂದು ಕೋಟಿ ರೂಪಾಯಿಗೂ ಮೀರಿದಂತ ಒಂದು ಯೋಜನೆಯನ್ನು ಇದಕ್ಕೆ ಹಾಕೊಂಡಿದ್ದೇವೆ ಅಂತ ಹೇಳ್ತಾ ನಾವು ಅಶೋಕ್ ಎಂ ಸಜ್ಜನ್, ಈ ಶಾಲೆಯ ಹಿರಿಯ ಶಿಕ್ಷಕ, ಕರ್ನಾಟಕ ಸರ್ಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಅಧ್ಯಕ್ಷನಾಗಿದ್ದೇನೆ.
ಸರ್, ನನ್ನ ಹೆಸರು ಮೆಹಬೂಬ್ ಸಾ ಮಕ್ತುಮ್ ಸಾ ಮುಲಾನ್ ಅವ್ರು ಅಂತೇಳಿ. ನಾನಿಲ್ಲೇ ಹೆಬ್ಸೂರಿಂದ ಹದಿನೆಂಟು ಕಿಲೋಮೀಟರ್ ಅಂತರದೊಳಗಿರ್ತಕ್ಕಂಥ ಶಾಸಕರು ಅಂತ ಚಿಲಕವಾಡದವ್ ನಾನು, ಎನ್ ಎಚ್ ಕೊಂಡ್ರೆಡ್ಡಿ ಅವ್ರ ಊರವನು. ನಾನು ಇತ್ತೀಚೆಗೆ ನಡೆದಂಥ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ನಡೆದಂಥ ಜಿ ಪಿ ಟಿ ಪರೀಕ್ಷೆ ಒಳಗೆ ಉತ್ತೀರ್ಣಗೊಂಡು ಆಯ್ಕೆ ಆದಂಥವನು. ಆದ್ರೆ ನನಗೆ ಕೌನ್ಸಿಲಿಂಗ್ ಸಂದರ್ಭದಲ್ಲಿ ನಮ್ಮೂರ ಹತ್ತಿರ ಹೋಗ್ಬೇಕು ಅಥವಾ ಧಾರವಾಡದ ಹತ್ರ ಇರಬೇಕು ಅಥವಾ ಯಾವ ಎಲ್ಲಿ ಹೋಗಿ ನಾನು ಸರ್ವಿಸ್ ಪ್ರಾರಂಭ ಮಾಡ್ಬೇಕು ಅನ್ನೋದು ನನಗೊಂದು ದೊಡ್ಡ ಗೊಂದಲ ಆಗಿತ್ತು. ಈ ಶಾಲೆ ಮೇಲೆ ಅಭಿಮಾನ ಇಟ್ಟಂತ ಸಾಕಷ್ಟು ಡಿ ಡಿ ಪಿ ಆಫೀಸ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಡಯಟ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನನಗೆ ಗೊತ್ತಿದ್ದಂಥವ್ರು. ಅಂದ್ರೆ ನಾನು ಇದು ಇದಕ್ಕಿಂತ ಪೂರ್ವದಲ್ಲಿ ಒಂದು ಎಂಟರಿಂದ ಹತ್ತು ವರ್ಷ ನಾನು ಟ್ಯೂಷನ್ ಕ್ಲಾಸ್ ಮಾಡ್ತಾ ಇದ್ದೆ ನಮ್ಮ ಹಳ್ಳಿ ಒಳಗೆ. ಅಲ್ಲಿದ್ದಂಥ ಎಚ್ ಎಂ ಮೇಡಮ್ ಅಂತ ಅಮಲ್ಜಾರಿ ಮೇಡಮ್ ಅವರು, ಇನ್ನೂ ಅನೇಕರು ಬಂದು ಅಲ್ಲಿ ಒಂದು ಕಾನ್ವೆಂಟ್ ರೀತಿಯಲ್ಲಿ ಇರ್ತಕ್ಕಂಥ ಶಾಲೆ ಐತಿಪ್ಪ, ರಸ್ತೆಗಚ್ಚಿ ಐತಿ, ನಿನಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ, ಮತ್ತು ಒಳ್ಳೆ ಸಿಬ್ಬಂದಿ ಐತಿ, ಮತ್ತು ರಾಜ್ಯ ಮಟ್ಟದೊಳಗೆ ಅವೇರ್ನೆಸ್ ಇರ್ತಕ್ಕಂಥ ಅಧ್ಯಕ್ಷರದಾರ, ಒಳ್ಳೊಳ್ಳೆ ಟೀಚರ್ ಸ್ಟಾಫ್ ಇದೆ. ಅಷ್ಟೇ ಅಲ್ಲ, ಮಕ್ಕಳು ಕೂಡ ಅತ್ಯುನ್ನತ ಶ್ರೇಣಿ ಒಳಗೆ ಓದುವಂತ ವಿದ್ಯಾರ್ಥಿಗಳದಾರ. ಅಲ್ಲಿ ಒಳ್ಳೆಯ ಗುರು ಬಳಗ ಐತಿ, ನೀ ಅಲ್ಲಿ ಹೋದ್ರ ಚಲೋ ಆಕೈತಿ ಅಂತ ಹೇಳಿ ನನ್ನ ಗೊಂದಲವನ್ನ ಅವ್ರು ನಿವಾರಣೆ ಮಾಡಿದ್ರಿ. ಕೌನ್ಸಿಲಿಂಗ್ ಅಂದ್ರೆ ಒಂಥರ ಗೊಂದಲದ ಗೂಡಾಗಿರ್ತದ ನಮಗ. ಆದ್ರ ಅವತ್ತವ್ರು ಹೇಳಿದ್ರು, ನಾನೇನೋ ತಗೊಂಡೆ ಈ ರೂಟ್, ಈ ಊರ್ ಮೇಲೆ ಆಚೆ ನಾನು ಸುಮಾರು ಧಾರವಾಡಕ್ಕೆ ಹೋಗ್ತಾ ಇದ್ದೆ ನಾನು ಸಾಕಷ್ಟು ಸರಿ. ಆದ್ರೆ ಒಮ್ಮೆ ಕೂಡ ಶಾಲೆಯನ್ನು ನೋಡಿದ್ದಿಲ್ಲ. ಬಟ್ ಈ ಶಾಲೆಯಲ್ಲಿ ಬಂದ ನಂತರ ಅನಿಸ್ತಾ ಇದೆ, ಇಲ್ಲಿ ನಲ್ಲಿ ಕಲಿ ಒಳಗ ವಿದ್ಯಾರ್ಥಿಗಳನ್ನ ಒಳ್ಳೆ ಹಂತದೊಳಗೆ ಇಲ್ಲಿ ಟೀಚರ್ಸ್ ಟ್ರೈನ್ ಮಾಡ್ತಾ ಇದಾರ. ಹಿಂಗಾಗಿ ಐದನೇ ಇರ್ಬೋದು, ಆರನೇ ಇರ್ಬೋದು, ಏಳನೇ ಇರ್ಬೋದು, ಅಲ್ಲಿ ವಿದ್ಯಾರ್ಥಿ ನಾವು ಐದು ಆರು ಏಳನೇ ತರಗತಿಗೆ ನಾನು ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಟೀಚ್ ಮಾಡ್ತೇನೆ. ನನಗೀಗ ಏನ್ ಅನಿಸ್ತಾ ಇದೆ ಅಂದ್ರೆ, ಬೇರೆ ಬೇರೆ ಕಡೆ ಎಲ್ಲ ನನ್ನ ದೋಸ್ತರು ಹೇಳ್ತಾ ಇದಾರೆ, ನಾವು ವರ್ಣಮಾಲೆಯಿಂದ ಕಲಿಸುವಂತ ಪರಿಸ್ಥಿತಿ ಬಂದದ ನಮಗ ಅಂತೇಳಿ. ಬಟ್ ನನಗೆ ಇಲ್ಲಿ ಬಂದಾಗ ಆ ಸಮಸ್ಯೆ ಎದುರಿಸ್ತಾ ಇಲ್ಲ. ಕಾರಣ ಏನಂದ್ರೆ ಇಲ್ಲೆಲ್ಲ ಟೀಚರ್ಸ್ ಅಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದಾರ. ಅದಕ್ಕೆ ನಾ ಎಲ್ಲಾ ಗುರುಮಾತೆಯರಿಗೆ ವಿಧೇಯನಾಗಿರ್ತೇನೆ. ಮತ್ತು ಅದೇ ರೀತಿಯಾಗಿ ಐದು ಆರು ಏಳನೇ ತರಗತಿಯಲ್ಲಿ ಟೀಚ್ ಮಾಡಿದಂಥ ಗುರುಮಾತೆಯರು ಕೂಡ ಈಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಶಿಸ್ತು ಬದ್ಧ ಬದ್ಧತೆಯನ್ನು ಕಲಿಸಿದ್ದಾರೆ. ಅವ್ರಿಗೆ ಬರೆಯೋದ್ರೊಳಗಿರ್ಬೋದು, ಓದೋದ್ರೊಳಗಿರ್ಬೋದು, ವರ್ತನೆಯಲ್ಲಿರ್ಬೋದು, ಎಲ್ಲದರೊಳಗೂ ಒಂದು ಒಳ್ಳೆ ಶಿಸ್ತಿದೆ. ನಾನೇನೋ ಒಂದು ಪುಣ್ಯ, ನನಗೆ ಲೇಟ್ ಆದ್ರೂ ಕೂಡ ಲೇಟೆಸ್ಟ್ ಆಗಿ ಒಂದು ಸ್ಕೂಲ್ ಸಿಕ್ಕೈತಿ ಅಂತೇಳಿ ಅನ್ಕೊಂಡಿದ್ದೇನೆ. ನಾ ಅದ್ಭುತವಾಗಿ ಏನ್ರಿಪ್ಪ ಅಂದ್ರೆ ಈ ಸ್ಮಾರ್ಟ್ ಸ್ಕೂಲ್ ಸ್ಕೂಲ್ ಬಂತಂದ್ರ ನಮ್ಮಂತ ವಿಕಲಚೇತನರಿಗೆ ಅದೊಂದು ಒಳ್ಳೆ ಅವಕಾಶ. ಯಾಕಂದ್ರೆ ನಮ್ಗೆ ಬೋರ್ಡ್ ಅನ್ನ ಕರೆಕ್ಟ್ ಆಗಿ ಯೂಸ್ ಮಾಡಕ್ ಬರ್ತಿರಂಗಿಲ್ಲ. ಬಟ್ ಸ್ಮಾರ್ಟ್ ಸ್ಕೂಲ್ ಚಾಲು ಆತಂದ್ರ ಅಗದಿ ಸ್ಮಾರ್ಟ್ ಆಗಿ ಟೀಚ್ ಮಾಡಿ ನಾನು ಒಬ್ಬ ಪ್ರತಿಭಾನ್ವಿತ ಶಿಕ್ಷಕ ಅಂತ ಆಗ್ಬೋದು ಅಂತಕ್ಕಂಥ ಆಶಾ ಮನೋಭಾವನೆ ಇಟ್ಕೊಂಡು ನಾನು ನನ್ನ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದೇನೆ. ಅದಕ್ಕೆ ನಾನು ಇಲ್ಲಿರ್ತಕ್ಕಂಥ ಅದೇ ರೀತಿಯಾಗಿ ನಾನು ಬಿ ಒ ಆಫೀಸ್ಗೆ ಬಂದಾಗ ನಾನು ರಿಪೋರ್ಟ್ ಮಾಡ್ಕೊಂತ ಬಂದಾಗ ನನಗೆ ಆರಾಮಿದ್ದಿದ್ದಿಲ್ಲ. ಅವತ್ತು ಸಜ್ಜನ್ ಸರ್ ಬಂದು ನಾನು ತಪ್ಕೊಂಡಾಗ ಅವರು ಆ ಅಲ್ಲಿ ಅಲ್ಲಿರ್ತಕ್ಕಂಥ ಗದ್ದಿಗೌಡ ಸರ್ ಅನ್ನೋರು ನಿಮ್ ಶಾಲೆಗೆ ಹೋಗುವಂತ ಶಿಕ್ಷಕ ಬಂದಾನಂದಾಗ ಈ ಸರ್ ಬಂದು ಪರಿಚಯ ಮಾಡ್ಕೊಳ್ಳಿಲ್ಲ, ನೇರವಾಗಿ ಬಂದು ನಾನು ಅಪ್ಕೊಂಡ್ರು. ಅವಾಗ ನನಗೆ ಅನ್ನ ಅನಿಸ್ತು, ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಪರಸ್ಪರ ಹೊಂದಾಣಿಕೆ ಗುಣದವ್ರು ಅದಾರ, ನಮ್ಮನ್ನ ಒಳ್ಳೆ ಮಾರ್ಗದಲ್ಲಿ ನಡೆಸೋರು ಅದಾರ ಅಂತ ಅನ್ಕೊಂಡು ನಾ ಬಂದೆ. ಅದೇ ರೀತಿಯಾದಂಥ ಒಂದು ಫೀಲ್ ಬರ್ತಾ ಇದೆ. ನಾನು ಕೂಡ ಉತ್ತಮವಾಗಿ ಮಕ್ಕಳಿಗೆ ಕಲ್ಸಕ್ ಪ್ರಯತ್ನ ಪಡ್ತಾ ಇದ್ದೇನೆ. ಆ, ಅದ್ಭುತವಾಗಿ ಕಲಿಸ್ಬೇಕನ್ನೋದು ನನ್ನ ಕನಸು. ನಾ ಪ್ರಯತ್ನ ಪಡ್ತೇನೆ ಸರ್. ನಮಸ್ಕಾರ.
ಎಲ್ಲರೂ ನಮ್ಮ ಶಾಲೆಗೆ ಮತ್ತು ನನ್ನ ಸಹ ಶಿಕ್ಷಕರು ಶಿಕ್ಷಕಿಯರು ಕೂಡ ಆ, ಪರಿ ಸತತ ಪರಿಶ್ರಮದಿಂದ ಈ hebbasur ಶಾಲೆಯಲ್ಲಿ ತಮ್ಮ ಆ, ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾವು ಪ್ರತಿದಿನ ಶಾಲೆಗೆ ಬರಬೇಕಾದ್ರೆ, ಯಾವುದೇ ಹಬ್ಬ ಹರಿದಿನ ಇರಬೇಕಾದ್ರೂ ಕೂಡ, ನಾವು ದಾರಿಯಲ್ಲಿ ದೇವರ ದೇವಸ್ಥಾನ ಇದ್ದರೂ ಕೂಡ ನಮ್ಮ ಮಕ್ಕಳು ಆ, ಶಾಲೆಯಲ್ಲಿ ನಮ್ಮನ್ನ ಕಾಯ್ತಾ ಇದ್ದಾರೆ. ಅವೇ ನಮ್ಮ ದೇವರು ಅಂತ ತಿಳ್ಕೊಂಡು ಬಂದು ನಾವೆಲ್ಲರೂ ನಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಸುವರ್ಣ ಎಸ್ ಮಡಿವಾಳ, ಸಹ ಶಿಕ್ಷಕಿ. ನಾನು ಬಂದು ಎಂಟು ವರ್ಷ ಆಯ್ತು. ನಮ್ಮ ಸಜ್ಜನ್ ಸರ್ ಆಯ್ತು, ಆ ಎಸ್ ಡಿ ಎಂ ಸರ್ ಆಯ್ತು, ಭಾಳ ಈ ಶಾಲೆ ಸಂಬಂಧ ಹೋರಾಟ ಮಾಡಾಕತ್ತಾರ. ಕನಸಿನ ಶಾಲೆ, ಸ್ಮಾರ್ಟ್ ಶಾಲೆ ಮಾಡತ್ತಾರ. ಆ ಶಾಲೆ ಆ ಕನಸು ಈಡೇರ್ಲಿ ಅಂತೇಳಿ ಆ ದೇವಿಯಲ್ಲೇ ನಾನು ಬೇಡ್ಕೊಂತ ಇದ್ದೇನೆ. ಹಾಗೂ ಈ ಮಕ್ಳು ಅದಾರಲ್ಲ, ಭಾಳ ಚಟುವಟಿಕೆಯಿಂದ ಇಲ್ಲಿ hebbasuriನ ಮಕ್ಳು ಭಾಳ ಹುಷಾರದಾರ, ಪಾಲಕರು ಹಂಗದಾರ. ನಾವ್ ಏನ ಮಕ್ಳಿಗೆ ತಂದ್ ಕೊಡು ಅಂತೇವಲ್ಲ, ಆಗಿಂದಾಗ ನಮ್ಗ ಎಲ್ಲಾ ತಂದ್ ಕೊಟ್ಬಿಡ್ತಾರ ಅವ್ರು. ಆ ಒಟ್ಟ ಅವ್ರೇನು ಮಕ್ಕಳನ್ನ ಆಸ್ತಿ ಅಂತೇಳಿ ಮಾಡ್ರಿ ಅಂತ ನಾವು ಹಾಗೆ ಹೇಳ್ತಾ ಇದ್ದೇವು. ಅವರು ನಾವು ಏನ್ ಆಸ್ತಿ ಮಾಡೇವಪ್ಪ ಅಂತಂದ್ರ ಮಕ್ಕಳನ್ನ ಆಸ್ತಿ ಮಾಡುದು ಅಂತೇಳಿ ಅವರು ಹಂಗ ಗುರಿ ಇಟ್ಕೊಂಡಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.